ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯಗಳೊಂದಿಗೆ ನಾನು ಶ್ರೇಯ ಬಂಗೇರ. ನನ್ನ ಯೂಟ್ಯೂಬ್ ಚಾನಲ್ Army kutumba ಕ್ಕೆ ನಿಮಗೆಲ್ಲರಿಗೂ ಮೊದಲನೇದಾಗಿ ಸ್ವಾಗತ. ಇದು ನಾನೇ ಸೃಷ್ಟಿ ಮಾಡಿಕೊಂಡಿರುವಂತಹ ಒಂದು ವೇದಿಕೆ. ಈ ವೇದಿಕೆ ಮುಂದೆ ನಾನು ಕುಳಿತಿದ್ದೇನೆ ಇವತ್ತು. ಜಸ್ಟ್ ವಿಚಾರ ವಿನಿಮಯವನ್ನು ಮಾಡ್ಕೊಳ್ಳೋಣ ಅಂತ, ಅಥವಾ ಅಭಿಪ್ರಾಯಗಳನ್ನು ಹಂಚ್ಕೊಳ್ಳುವಂತಹ ಒಂದು ನಿಟ್ಟಿನಲ್ಲಿ ನಾನಿವತ್ತು ನಿಮ್ಮ ಮುಂದೆ ಇದ್ದೇನೆ. ಏನು ಮೊದಲನೇದಾಗಿ, ಮನುಷ್ಯನ ಗುಣ ಇಷ್ಟೇನೆ, ನಮ್ಮ ವೇದಿಕೆಯನ್ನು ನಾವೇ ಸೃಷ್ಟಿ ಮಾಡಿಕೊಳ್ಬೇಕು. ಆ ಸೃಷ್ಟಿ ಮಾಡಿಕೊಂಡಿರುವಂತಹ ಒಂದು ವೇದಿಕೆ ಏನಿದೆ ಅದನ್ನು ನಾವು ಹೆಚ್ಚಾಗಿ ಬಳಸ್ಕೊಳ್ತಾ ಹೋಗ್ಬೇಕು. ಇಲ್ಲ ಅಂದರೆ ಬಳಸ್ಕೊಂಡಿಲ್ಲ ಅಂತ ಅಂದರೆ ಆ ವೇದಿಕೆಗೆ ಬೆಲೆ ಅನ್ನೋದೇ ಇರೋದಿಲ್ಲ. ಹೇಗೆ ಮನುಷ್ಯನಿಗೆ ಬೆಲೆ ಇರೋದಿಲ್ವೋ ಯಾವಾಗ್ಲೂ ಅಷ್ಟೇ ನಾವು ಯೋಚನೆ ಮಾಡ್ಕೋಬೇಕು. ನಮಗೆ ಚಿಂತನೆಗಳು ಜಾಸ್ತಿ, ಯೋಚನೆಗಳು ಜಾಸ್ತಿ. ಯಾಕೆ ಅಂತ ಹೇಳಿದ್ರೆ, ಬೈ ಚಾನ್ಸ್ ನಮ್ಗೆ ಯಾರಾದರೂ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ, ಅಥವಾ ಮರ್ಯಾದೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ, ಅಥವಾ ಗೌರವವನ್ನು ನಮಗೆ ನೀಡಿಲ್ಲ ಅಂತ ಹೇಳಿದ್ರೆ ನಾವು ಯೋಚನೆ ಮಾಡ್ತೀವಿ, ಯಾಕೆ ಕೊಟ್ಟಿಲ್ಲ ಅವರು, ಆ ಗೌರವ ನಮ್ಗೆ ಯಾಕೆ ಸಿಗ್ತಾ ಇಲ್ಲ, ಬಹುಶಃ ನಮ್ಮಲ್ಲೇನೋ ಒಂದು ಕೊರತೆ ಇದೆ ಅಥವಾ ಏನೋ ಕುಂದು ಇದೆ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ನಾವು ಯೋಚನೆಗಳನ್ನು ಮಾಡ್ತಾ ಹೋಗ್ತೀವಿ. ಆದರೆ ಯಾವಾಗಲೂ ಅಷ್ಟೇ ಮನುಷ್ಯ ಮಾಡಿರುವಂತಹ ತಪ್ಪುಗಳು ಏನಿದೆ, ಆ ತಪ್ಪುಗಳಿಗೆ ಆ ತಪ್ಪುಗಳನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಬೇಕಾದಷ್ಟು ದಾರಿಗಳಿರ್ತವೆ. ಆದರೆ ಆಡಿದ ಮಾತು ಏನಿದೆ, ಮನಸ್ಸಿಗೆ ಏನಾದರೂ ನೋವನ್ನುಂಟು ಮಾಡುವಂತಹ ಮಾತುಗಳನ್ನು ಖಂಡಿತವಾಗ್ಲೂ ಆಡಿ ಹೋದರೆ ನಮ್ಮ ಬಾಯಿಂದ ಆ ಮಾತುಗಳನ್ನು ಹಿಂತೆಗೆದುಕೊಳ್ಳೋದಕ್ಕೆ ಖಂಡಿತವಾಗ್ಲೂ ಸಾಯೋ ತನಕ ಸಾಧ್ಯ ಆಗೋದಿಲ್ಲ. ಅದು ಹೇಳಿದವರಾಗಿರ್ಬೋದು ಅಥವಾ ಆ ಮಾತನ್ನು ಕೇಳಿಸ್ಕೊಂಡವರಾಗಿರ್ಬಹುದು, ಅದನ್ನು ಹಿಂಪಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಥವಾ ಕೇಳಿಸ್ಕೊಂಡವರಿಗೆ ಅಥವಾ ಅನ್ಸ್ಕೊಂಡವರಿಗೆ ಅದನ್ನು ಮರೆಯೋದಕ್ಕೆ ಖಂಡಿತವಾಗ್ಲೂ ಸಾಧ್ಯ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಆ ಮಾತು ಅಷ್ಟು ಕಠೋರ, ಸೂಜಿಯಷ್ಟು ಮೊನಚು ಇರುತ್ತೆ. ಅದು ಚುಚ್ಚುದ್ ಚುಚ್ಚಿದ್ರೆ ಅದು ಏನಾಗುತ್ತೆ, ಮನಸ್ಸಿಗೆ ನೋವಾಗುತ್ತೆ. ಆ ಮನಸ್ಸಿಗೆ ನೋವಾದರೆ ಅದನ್ನು ತಿದ್ದೋದಕ್ಕೆ ಸಾಧ್ಯ ಆಗೋದಿಲ್ಲ, ಅಥವಾ ನಾವು ಆ ಮನಸ್ಸಿಗೆ ನಾವು ಸಮಾಧಾನ ಪಡಿಸೋದಕ್ಕೆ ಸಾಧ್ಯ ಖಂಡಿತವಾಗ್ಲೂ ಆಗೋದಿಲ್ಲ. ಹಾಗಾಗಿ ನಾವೇನಿದ್ದೀವಿ, ಮಾತಾಡೋದಕ್ಕಿಂತ ಮುಂಚಿತವಾಗಿ ಮೊದಲು ಯೋಚನೆಗಳನ್ನು ಮಾಡಬೇಕು. ಈ ಮಾತು ನಮಗೆ ಸರಿ ಹೋಗುತ್ತಾ, ಅಥವಾ ಆಡಿದರೆ ಅವ್ರಿಗೇನಾದರೂ ನೋವನ್ನುಂಟು ಮಾಡುತ್ತಾ ಅನ್ನುವಂಥದ್ದು. ಖಂಡಿತ ಈಗಿನ ಒಂದು ಸಿಚುವೇಶನಲ್ಲಿ ಅಥವಾ ಈಗಿನ ದಿನದಲ್ಲಿ ದಿನಚರಿಯಲ್ಲಿ ಆ ಥರ ಯೋಚನೆ ಮಾಡುವಂಥವರು ಖಂಡಿತವಾಗ್ಲೂ ಯಾರೂ ಇಲ್ಲ. ಯಾಕೆ ಅಂತ ಹೇಳಿ ಆ ಥರ ಯೋಚನೆ ಮಾಡುವಂತಹ ಒಂದು ಗುಣ ಯಾರಲ್ಲಿಯೂ ಇಲ್ಲ. ಯಾಕೆಂತ ಹೇಳಿದ್ರೆ ಒಬ್ಬರಿಗೆ ನೋವನ್ನುಂಟು ಮಾಡಿ ನಾವು ಖುಷಿಯಾಗಿರ್ತೀವಿ ಅನ್ನುವಂತಹ ಒಂದು ಮನಸ್ಥಿತಿಗಳು ಹೆಚ್ಚಾಗಿದೆ. ಅಂತಹ ಮನಸ್ಥಿತಿಗಳು ಕಡಿಮೆ ಆಗ್ತಾ ಹೋಗಬೇಕು. ನಾವು ಯಾವಾಗ್ಲೂ ಅಷ್ಟೇ, ಆ ಒಬ್ಬರಿಗೆ ದುಃಖ ಇದೆ ಅಥವಾ ಏನೋ ಒಂದು ಕಷ್ಟಗಳಿದ್ದಾವೆ, ಕಾರ್ಪಣ್ಯಗಳಿದ್ದಾವೆ ಅಂತ ನಮ್ಮ ಕಣ್ಮುಂದೆ ಏನಾದರೂ ಗೋಚರಿಸಿದ್ರೆ ಅದಕ್ಕೆ ಯಾವ ರೀತಿಯಲ್ಲಾದರೂ ಸರಿ ಅವರ ಅವರ ಒಂದು ಕಷ್ಟಗಳಿಗೆ ನಾವು ಔಷಧಿ ಆಗ್ ಆಗಬೇಕೇ ವಿನಃ ವಿಷವಾಗಿ ನಾವು ಅವರನ್ನು ಕಾಡಲಿಕ್ಕೆ ಹೋಗಲೇಬಾರ್ದು. ನಮ್ಮ ನಾಲಿಗೆಯನ್ನು ಹರಿಬಿಟ್ಟು ಅವರಿಗೆ ನೋವನ್ನುಂಟು ಮಾಡುವ ಹಾಗೆ ಅಥವಾ ನೋವಿನ ಮಾ ನೋವು ಆಗುವ ರೀತಿಯಲ್ಲಿ ನಾವು ವರ್ತನೆಗಳನ್ನು ತೋರಿದರೆ ಅವರು ಇನ್ನಷ್ಟು ಕುಗ್ಗಿ ಹೋಗುವಂತಹ ಸಾಧ್ಯತೆ ಹೆಚ್ಚಿರುತ್ತೆ. ಸೊ ಈ ಒಂದು ಅಭಿಪ್ರಾಯ ಏನಿದೆ ಇದು ನನ್ನ ಸ್ವಂತ ಅಭಿಪ್ರಾಯ. ಯಾಕೆಂದರೆ ನನಗೆ ಸ್ವತಃ ಆಗಿರುವಂತಹ ಒಂದು ಅನುಭವ ಆಗಿರೋದ್ರಿಂದ ನಾನು ಆ ಅನುಭವ ಏನಿದೆ ನನ್ನ ಮಾತಿನ ಮುಖಾಂತರ ನಾನು ಹೇಳ್ತಾ ಹೋಗ್ತಾ ಇದ್ದೀನಿ ಅಷ್ಟೇ. ಆ ನೋವು ನನಗೂ ಕೂಡ ಆಗಿದೆ. ಸೊ ಹಾಗಾಗಿ ನಾನು ಅದನ್ನು ನಿಮ್ಮ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ ಅಷ್ಟೇ. ಯಾವಾಗಲೂ ಅಷ್ಟೇ, ನಾನು ನಾನು ಕಲ್ತಿರುವಂತಹ ಪಾಠ ಇಷ್ಟೇನೆ. ಒಬ್ಬರಿಗೆ ಸಹಾಯ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಹಾಗಂತ ಹೇಳಿ ನೋವು ಆಗುವ ರೀತಿಯಲ್ಲಿ ನಮ್ಮ ವರ್ತನೆಯನ್ನು ತೋರಬಾರ್ದು ಅನ್ನುವಂತಹ ಒಂದು ಪಾಠ ಏನಿದೆ ಅದು ನಾನು ಕಲ್ತಿರೋದು. ಇನ್ನೂ ಒಂದು ಪಾಠವನ್ನು ನಾನು ಕಲ್ತಿದ್ದೀನಿ, ಏನು ಅಂತ ಹೇಳಿದ್ರೆ, ಯಾರು ಯಾವ ರೀತಿಯಾಗಿ ನಮ್ಮ ಜೊತೆ ರಿಯಾಕ್ಟ್ ಮಾಡ್ತಾರೋ ಆ ರಿಯಾಕ್ಷನ್ ಅಪೋಸಿಟ್ ಆಗಿ ನಾನು ರಿಯಾಕ್ಟ್ ಮಾಡ್ತೀನಿ. ಸೊ ಈ ಒಂದು ಎರಡು ಪಾಠಗಳನ್ನ ನಾನು ನನ್ನ ಜೀವನದಲ್ಲಿ ನಾನು ಅಳ ಅಳವಡಿಸ್ಕೊಳ್ತಾ ಹೋಗ್ತಾ ಇರೋದು ಇರುವಂತಹದ್ದು. ಹಾಗಾಗಿ ನನ್ನ ಒಂದು ಮನಸ್ಸು ಸ್ವಲ್ಪ ತಿಳಿಯಾಗಿ ಸಾಗ್ತಾ ಇದೆ. ಇಲ್ಲ ಅಂತ ಹೇಳಿದ್ರೆ ನಾನು ಅಷ್ಟೇ ಎಷ್ಟಾಗುತ್ತೋ ಅಷ್ಟು ತಲೆಯಲ್ಲಿ ಹುಳ ಬಿಟ್ಕೊಂಡು ಅದನ್ನು ಯೋಚನೆ ಮಾಡಿಕೊಂಡು ಕೆದಕ್ಕೊಂಡು ನಾನಾ ರೀತಿಯಾದಂತಹ ಒಂದು ಪ್ರಶ್ನೆಗಳನ್ನು ತಲೆಯಲ್ಲಿ ಇಟ್ಕೊಂಡು ಆ ಪ್ರಶ್ನೆಗಳಿಗೆ ಉತ್ತರನೇ ಇಲ್ಲ ಅನ್ನುವ ರೀತಿಯಲ್ಲಿ ಉತ್ತರನ ಹುಡುಕೋದು ಎಲ್ಲಿಂದ, ಹುಡುಕಿದಷ್ಟು ಮತ್ತಷ್ಟು ಪ್ರಶ್ನೆಗಳು ಮತ್ತಷ್ಟು ಪ್ರಶ್ನೆಗಳು, ಈ ಈ ರೀತಿಯ ಅನುಭವಗಳನ್ನು ನಾನು ಪಡ್ಕೊಳ್ತಾ ಹೋಗ್ತಾ ಇದ್ದೆ. ಅಥವಾ ಅದರಿಂದಾಗಿ ನನ್ನ ಮನಸ್ಸೇ ಹಾಳಾಗ್ತಾ, ನನ್ನ ಮನಸ್ಸಿನ ಆರೋಗ್ಯ ಹಾಳಾಗ್ತಾ ಹೋಗ್ತಾ ಇತ್ತು. ಅದು ನಾನು ಏನು ಮಾಡಿದೆ, ಸೊ ಅವಾಯ್ಡ್ ಮಾಡಕ್ಕೆ ಹೋಗ್ ಅವಾಯ್ಡ್ ಮಾಡ ಅಂತಹ ಒಂದು ಮನಸ್ಸನ್ನು ನಾನು ತುಂಬ ಅವಾಯ್ಡ್ ಮಾಡ ಮಾಡ್ಕೊಳ್ತಾ ಹೋಗ್ತೀನಿ. ಹಾಗಾಗಿ ನಾನು ಸ್ವಲ್ಪ ಆರಾಮಾಗಿರೋದಕ್ಕೆ ಸಾಧ್ಯ. ಯಾವಾಗಲೂ ಕಾಮನ್ ಅಲ್ವಾ ಮನುಷ್ಯನ ಗುಣ ಅಂಥದ್ದು. ಏನು ಓದಿ ಓದಿದಂತಹ ವ್ಯಕ್ತಿ ಮನೇಲೇ ಕೂತಿದ್ದೀನಿ ಅಂತ ಹೇಳಿದ್ರೆ ಒಂದೊಂದು ಬಾಯಿ ಒಂದೊಂದು ರೀತಿಯಾಗಿ ಮಾತಾಡೋದಕ್ಕೆ ಶುರು ಮಾಡುತ್ತೆ. ನೋಡು ಓದಿದವಳು ಹೇಗಿದ್ದಾಳೆ, ಒಂದು ಎಕ್ಸಾಂಪಲ್ ಆಗ್ತಾ ಹೋಗ್ತೀನಿ ನಾನು. ಓದಿ ಮನೆಯಲ್ಲಿ ಕೂತಿದ್ದಾಳೆ, ಓದಿ ಮನೆಯಲ್ಲಿ ಕೂತಿದ್ದಾಳೆ ಅನ್ನುವಂತಹ ಒಂದು ಎಕ್ಸಾಂಪಲ್ ನಾನು ನಾನೇ ನಾನು ಹಾಕ್ತಾ ಹೋ ಹೋಗ್ತಾ ಇರೋದ್ರಿಂದ, ಸೊ ನಾನು ಯಾಕೆ ಮನೆಯಲ್ಲಿ ಇದ್ದೀನಿ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಯೋಚನೆಯನ್ನು ಮಾಡುವಂತಹವರು ಯಾರೂ ಇಲ್ಲ. ಆ ಥರ ಯೋಚನೆ ಮಾಡುವಂತಹವರು ಏನಿದ್ದಾರೆ ತುಂಬಾ ಕಡಿಮೆ ಆಗ್ತಾ ಹೋಗ್ತಾರೆ. ನಾವು ಯಾವ ರೀತಿ ಯೋಚನೆ ಮಾಡಬೇಕು, ನಾವು ಸಂತೋಷವಾಗಿಲ್ಲ ಅಂದರೂ ಪರವಾಗಿಲ್ಲ, ಅಥವಾ ನಾವು ನೋವಲ್ಲಿದ್ದರೂ ಪರವಾಗಿಲ್ಲ, ಆದರೆ ಬೇರೆಯವರು ಸಂತೋಷವಾಗಿರಬೇಕು.
ಅವರು ನೋವಲ್ಲಿದ್ದರೆ ಅವರನ್ನು ಖುಷಿ ಪಡುವ ಪಡಿಸುವಂತಹ ಒಂದು ಕಾರ್ಯ ಏನಿದೆ ಅದನ್ನು ನಾವು ಮಾಡ್ತಾ ಹೋದರೆ ನಮ್ಮ ಜೀವನ ಏನಿದೆ ಅದು ಪರಿಪೂರ್ಣತೆ ಆಗೋದಕ್ಕೆ ಸಾಧ್ಯ. ಇಲ್ಲ ಅಂತ ಹೇಳಿದ್ರೆ ಪೂರ್ಣತೆಯತ್ತ ನಾವು ಸಾಗೋದಕ್ಕೆ ಸಾಧ್ಯ. ಇಲ್ಲ ಅಂತ ಹೇಳಿದ್ರೆ ಯಾವುದೇ ರೀತಿಯಾದಂತಹ ಒಳ್ಳೆ ಒಳ್ಳೆತನವನ್ನು ನಾವು ತೋರದೇ ಇದ್ದರೆ ಅಥವಾ ಒಳ್ಳೆ ರೀತಿಯಾದಂತಹ ಕೆಲಸ ಕಾರ್ಯಗಳನ್ನು ಅಥವಾ ಕೈಂಕರ್ಯಗಳನ್ನು ನಾವು ಮಾಡದೆ ಹೋದರೆ ಹೇಗೆ ನಾವು ಜೀವನದಲ್ಲಿ ನಾವು ಮಾಡಿರುವಂತಹ ಒಂದು ಒಳ್ಳೆ ಕೆಲಸ ಅಥವಾ ಕೆಟ್ಟ ಕೆಲಸವನ್ನು ನಾವು ಡಿವೈಡ್ ವಿಂಗಡಿಸಿ ನಾವು ಹೇಳೋದಕ್ಕೆ ಸಾಧ್ಯ ಅಲ್ವಾ? ನಾವು ಒಳ್ಳೆ ಕೆಲಸವನ್ನು ಮಾಡಿದರೆ ಒಳ್ಳೆ ಕೆಲಸ ಮಾಡಿದ್ವಿ, ಈ ಥರ ಒಂದು ಅಲ್ಪ ಸ್ವಲ್ಪ ಒಳ್ಳೆ ಕೆಲಸವನ್ನು ಮಾಡಿದ್ವಿ ಅನ್ನೋದನ್ನ ನಾವು ತೋರಿಸ್ಕೊಳ್ಬೋದು. ಕೆಟ್ಟ ಕೆಲಸವನ್ನು ಮಾಡಿದರೆ ಸೊ ಅದು ಯಾವ ರೀತಿಯಾದಂಥ ಕೆಟ್ಟ ಕೆಲಸ ಮಾಡಿದ್ವಿ, ಅದನ್ನು ಯಾವ ರೀತಿಯಾಗಿ ನಾವು ತಿದ್ಕೊಳ್ಬೋದು, ಈ ಥರ ಕೆಟ್ಟ ಸ ಹಾದಿಯಲ್ಲಿ ನಾವು ಸಾಗೋದನ್ನ ನಾವು ಹೇಗೆ ಹಿಂದಕ್ಕೆ ಬರಬಹುದು ಅನ್ನುವಂಥದ್ದನ್ನ ಅಂಥದ್ರ ಅದರ ಬಗ್ಗೆ ಯೋಚನೆ ಮಾಡ್ಬೋದು ಅಲ್ವಾ? ಈ ಒಂದು ಅಭಿಪ್ರಾಯಗಳು ಏನಿದ್ದಾವೆ ಇದು ನನ್ನ ಸ್ವಂತ ಅಭಿಪ್ರಾಯಗಳು. ಯಾವಾಗಲೂ ನಾವು ಅಭಿಪ್ರಾಯ ಹೇಳ್ತೀವಿ, ಇದು ಬೋಧನೆ ರೀತಿಯಲ್ಲಿ ನಾನು ನಿಮ್ಮ ಮುಂದೆ ಹೇಳ್ತಾ ಇಲ್ಲ, ಅಥವಾ ಬಿಟ್ಟಿ ಬೋಧನೆಯನ್ನು ಕೂಡ ನಾನು ಕೊಡ್ತಾ ಇಲ್ಲ. ಈ ಅಭಿಪ್ರಾಯಗಳು ಯಾವಾಗಲೂ ನಮ್ಮ ಸ್ವತಃ ಒಂದು ಅನುಭವದ ಮುಖೇನ ಬಂದಿರುವಂತಹ ಒಂದು ಅಭಿಪ್ರಾಯ ಆಗಿರುತ್ತೆ. ಇದು ನನ್ನ ಜೀವನದಲ್ಲಿ ನಾನು ಪಡ್ಕೊಂಡಿರುವಂತಹ ಅನುಭವ, ಹಾಗಾಗಿ ಕಹಿ ಅನುಭವ. ಹಾಗಾಗಿ ಆ ಕಹಿ ಅನುಭವ ಏನಿದೆ ಅದು ನಾನು ನಿಮ್ಮ ಈ ಮಾತಿನ ಮುಖಾಂತರ ನಾನು ಈ ಒಂದು ಸ್ಟೇಜಲ್ಲಿ ಅಥವಾ ಹಂತದಲ್ಲಿ ನಾನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಕನ್ಕ್ಲೂಷನ್ ಆಗಿ ಅಥವಾ ಕೊನೆಯ ಹಂತವಾಗಿ ನಾನು ನನ್ನ ಅಭಿಪ್ರಾಯವನ್ನು ನಿಮ್ಮ ಮುಂದೆ ಹೇಳಬೇಕು ಅಂತ ಹೇಳಿದ್ರೆ, ನಿಮ್ಮ ಸುತ್ತಮುತ್ತ ಇರುವಂತಹ ಜನರು ಏನಿರ್ತಾರೆ ಅವರಿಗೆ ನಿಮ್ಮ ಬೆಲೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದಾಗ ಅಂತಹ ಜಾಗದಲ್ಲಿ ನಿಮ್ಮ ನೆರಳನ್ನು ಕೂಡ ನೀವು ಬಿಡಬೇಡಿ, ಅಥವಾ ಅಂತಹ ಜಾಗಕ್ಕೆ ನೀವು ಖಂಡಿತವಾಗ್ಲೂ ಹೋಗಬೇಡಿ. ನಿಮಗೆ ಎಲ್ಲಿ ಹೆಚ್ಚಿನ ಬೆಲೆಯನ್ನು ಬೆಲೆ ಸಿಗುತ್ತೋ ಅಥವಾ ಸಂತೋಷ ಸಿಗುತ್ತೋ ಅಂತಹ ಜಾಗಕ್ಕೆ ಖಂಡಿತವಾಗ್ಲೂ ನೀವು ಇರಿ. ಆವಾಗ ಮಾತ್ರ ನೀವು ನಿಮ್ಮ ಬೆಲೆಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಸಾಧ್ಯ. ಬೆಲೆ ಇಲ್ಲದ ಜಾಗದಲ್ಲಿ ನೀವು ಎಷ್ಟು ಹೊತ್ತು ನಿಂತರು ಅಥವಾ ಎಷ್ಟು ಹೊತ್ತು ಇದ್ರೂ ಅಲ್ಲಿ ಈ ಬೆಲೆ ಸಿಗೋದೇ ಇಲ್ಲ. ಕೊನೆಯದಾಗಿ ಹೇಳಬೇಕು ಅಂತ ಹೇಳಿದರೆ, ನಮ್ಮ ಸುತ್ತಮುತ್ತ ಇರುವಂತಹ ಜನರು ಏನಿರ್ತಾರೆ ಅವರಿಗೆ ನಮ್ಮ ಬೆಲೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದಾಗ ಪ್ರಯತ್ನನೇ ಪಡಬಾರ್ದು ಅರ್ಥ ಮಾಡಿಸ್ಕೊಳ್ಳೋ ಮಾಡೋ ಮಾಡೋದಕ್ಕೆ. ಇಲ್ಲ ನಾನು ಹೀಗೆ, ಇಲ್ಲ ನಾನು ಹಾಗೆಲ್ಲ, ನೀವು ಅಂದ್ಕೊಂಡಂಗೆ ಹಲ್ ಅಲ್ಲ ಅನ್ನುವಂತಹ ಒಂದು ಕನ್ವಿನ್ಸ್ ಮಾಡೋಕ್ಕೆ ಹೋಗ್ಬಾರ್ದು.
ಬಿಟ್ಬಿಡ್ಬೇಕು. ಅವ್ರು ಏನು ಅಂದ್ಕೊಳ್ತಾರೋ ಹಂಗೆ ಅವರ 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 ಒಂದು ಯೋಚನೆಗೆ ಬಿಟ್ಟಿರುವಂತಹದ್ದು. ನಾವು ಹೇಗಿರ್ತೀವಿ ಹಾಗೆ ಇದ್ಬಿಡ್ಬೇಕು. ಆವಾಗ ಮಾತ್ರ ನಮ್ಮ ಬೆಲೆಯನ್ನು ನಾವು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ. ಬೆಲೆ ಇಲ್ಲದ ಕಡೆಗೆ ನಮ್ಮ ನೆರಳನ್ನು ಕೂಡ ಸೋಕೋದಕ್ಕೆ ಬಿಡಬಾರ್ದಂತೆ. ಅಂದರೆ ಅರ್ಥ ಇಷ್ಟೇನೆ, ಆ ನೆರಳನ್ನು ನಮಗೆ ಬೆಲೆ ಇಲ್ಲ ಅಂತ ಹೇಳಿದಾಗ ನಮ್ಮ ನೆರಳಿಗೆ ಬೆಲೆ ಬೆಲೆ ಇರುತ್ತೇನ್ರಿ? ಇಲ್ಲ. ಹಾಗಾಗಿ ಅಂತಹ ಜನರಿಂದ ಆದಷ್ಟು ನಾವೇ ದೂರ ಹೋಗ್ತಾ ಹೋಗ್ಬೇಕು. ಹತ್ರ ಹೋಗೋದಕ್ಕೆ ಪ್ರಯತ್ನ ಪಡಬಾರ್ದು. ಹತ್ರ ಹೋದಷ್ಟು ಏನು ಹೇಳೋದು, ನಜ್ಜುಗುಜ್ಜು, ಆ ಸಂಬಂಧಗಳು ಏನು ಗಟ್ಟಿ ಆಗೋದೇ ಇಲ್ಲ. ನಾವೆಷ್ಟು ಪ್ರಯತ್ನ ಪಟ್ರು ಅಷ್ಟೇನೆ. ನಮ್ಮಲ್ಲಿ ನಮ್ಮ ಜೊತೆ ಇದ್ದರೆ ನಮ್ಮನ್ನು ವೈರಿಗಳು ಕೂಡ ಇಷ್ಟಪಡ್ತಾರೆ. ನಮ್ಮಲ್ಲಿ ನಮ್ಮ ಜೊತೆ ಏನೂ ಇಲ್ಲ ಅಂತ ಹೇಳಿದ್ರೆ ನಮ್ಮ ಸಂಬಂಧಗಳು, ಇರೋ ಸಂಬಂಧಗಳು ಕೂಡ ಏನಾಗುತ್ತೆ, ದೂರ ಹೋಗ್ತಾ ಹೋಗುತ್ತೆ. ಈಗಿನ ಸಿಚುವೇಶನಲ್ಲಿ, ಸನ್ನಿವೇಶದಲ್ಲಿ ಸಂಬಂಧಗಳನ್ನ ಪ್ಯಾಚಪ್ ಮಾಡ್ಕೊಳ್ಳೋದ್ರಲ್ಲೇ ನಮ್ಮ ಜೀವನ ಸವಿತಾ ಹೋಗುತ್ತೆ. ಎಲ್ಲರಿಗೂ ನಾವು ಅಡ್ಜಸ್ಟ್ ಹಾಕ್ಕೊಂಡು ಅಥವಾ ಎಲ್ಲರ ಎಲ್ಲರ ಜೊತೆನೂ ನಾವು ಹೊಂದ್ಕೊಂಡು ಹೋಗುವಷ್ಟು ಪ್ರಯತ್ನವನ್ನು ಪಡ್ತಾ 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 ನಾವು ನಮ್ಮ ಜೀವನವನ್ನು ನಾವೇ ಕಳ್ಕೊಳ್ತಾ ಹೋಗ್ತಿದ್ದೀವೇನೋ ಅಂತ ಅನಿಸುತ್ತೆ. ಸೊ ಹಾಗಾಗಿ ಈ ಆ ಥರ ಒಂದು ಸನ್ನಿವೇಶದಲ್ಲಿ ಅಥವಾ ಆ ಥರ ಒಂದು ಸಂದರ್ಭಗಳನ್ನ ನಾವು ಎದುರಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ ಕುವೆಂಪು ಅವರ ಒಂದು ಮಾತು ನೆನಪಾಗುತ್ತೆ ನನಗೆ. ಆದಷ್ಟು ಮನುಷ್ಯ ಏನು ಮಾಡ್ಬೇಕು ಗೊತ್ತಿದೆ ನಮಗೆ, ಬರುವಾಗನೂ ಅಷ್ಟೇ ನಾವು ಒಬ್ಬರೇ ಇರ್ತೀವಿ, ಹೋಗುವಾಗಲೂ ಒಬ್ಬರೇನೆ, ಮಧ್ಯದಲ್ಲಿ ಏನು ತಗೊಂಡು ಹೋಗುವ ಹೋಗ್ಲಿಕ್ಕೆ ಏನೂ ಇಲ್ಲ. ನಮ್ಮ ಜೊತೆ ಬರುವಂಥದ್ದು ಒಂದೇ ಒಂದು ಪಾಪ ಕರ್ಮಗಳೇನಿದಾವೆ ಅದು ನಾವು ಸಾಯುವಾಗ ನಮ್ಮ ಜೊತೆ ಬರುತ್ತೆ ವಿನಃ ಮಾಡಿರುವಂಥ ಆಸ್ತಿ ಆಗಿರ್ಬೋದು, ಸಂಪತ್ತಾಗಿರ್ಬೋದು, ಏನೇ ಆಗಿರ್ಬೋದು, ಅದು ನಮ್ಮ ಜೊತೆ ಖಂಡಿತವಾಗ್ಲೂ ಬರೋಲ್ಲ. ಏನಾದರೂ ಅಲ್ಪ ಸ್ವಲ್ಪ ಒಂದು ಗೌರವವನ್ನು ಸಂಪಾದಿಸಿದರೆ ಅಥವಾ ಏನಾದರೂ ಒಂದು ಒಳ್ಳೆ ಕೆಲಸವನ್ನು ನಾವು ಮಾಡಿ ಇದ್ದರೆ ಅದು ಬಹುಶಃ ಜನರ ಮನಸ್ಸಲ್ಲಿ ಉಳಿಬಹುದೇನೋ. ಇಲ್ಲ ಅಂತ ಹೇಳಿದ್ರೆ ಯಾವುದು ಶಾಶ್ವತ ಅಲ್ಲ. ನಾವು ಯಾವಾಗ್ಲೂ ಅಷ್ಟೇ ಆದಷ್ಟು ಒಬ್ಬಂಟಿ ಆಗಿರೋದಕ್ಕೆ ನಾವು ಕಲಿಬೇಕು. ಬದುಕು ಅನ್ನೋದು ಅಷ್ಟೇನೆ ಅಲ್ವಾ, ಶಾಶ್ವತ ಅಂತೂ ಖಂಡಿತವಾಗ್ಲೂ ಅಲ್ಲ. ಶಾಶ್ವತವಾಗಿ ಏನೂ ನಮ್ಮಲ್ಲಿ ನಮ್ಮ ಜೊತೆ ಉಳಿಯೋದೇ ಇಲ್ಲ. ಅದು ಏನು ಹೇಳೋದು, ಕಹಿ ಸತ್ಯ ಅಂತ ಹೇಳ್ಬೋದು ಅದನ್ನ ಅಲ್ವಾ. ಇವಿಷ್ಟು ನನ್ನ ಒಂದು ಮಾತು. ಇವತ್ತಿನ ಅನಿಸಿಕೆಗಳನ್ನು ನಾನು ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ. ಏನಾದರೂ ತಪ್ಪು ಮಾತುಗಳನ್ನು ಆಡಿದರೆ ದಯವಿಟ್ಟು ಕ್ಷಮಿಸಿ. ಜೈ ಶ್ರೀರಾಮ್. ಧನ್ಯವಾದಗಳು.